ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇದು ಸಂಡೇ ಲಾಗು. ಆ ಸಂಡೇ ದಿನ ಬೆಳಗ್ಗೆನೇ ಚರ್ಚಿಗೆ ಹೋಗಬೇಕಾದ್ರೇ ಒಂದು ನಾವು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ಆ ಥರದ್ದು ಒಂದು ನಡೆದೋಗ್ಬಿಡ್ತು. ಬಟ್ ಏನು ಅಂದರೆ ದೇವರ ದಯೆಯಿಂದ ದೊಡ್ಡದಾಗಿ ಏನೂ ಆಗಲಿಲ್ಲ, ಚಿಕ್ಕದ್ರಲ್ಲೇ ಮುಗ್ದೋಯ್ತು. ಬೆಳಗ್ಗೆನೇ ರೆಡಿ ಆಗಿಬಿಟ್ಟು ಮಕ್ಕಳು ನಾವೆಲ್ಲ ಚರ್ಚಿಗೆ ಹೋಗ್ತಾ ಇದ್ವಿ. ಬೈಕಲ್ಲಿ ಹೋಗ್ತಾ ಇರಬೇಕಾದ್ರೆ ಎದುರಿಗೆ ಇನ್ನೊಂದು ಬೈಕ್ ಬಂದುಬಿಟ್ಟು ಒಂದು ಸ್ವಲ್ಪ ನನಗೆ ನನ್ನ ದೊಡ್ಡ ಮಗಳು ಹಿಂದೆ ಕುಂತ್ಕೊಂಡಿದ್ವಿ ಬೈಕಲ್ಲಿ. ನಾವಿಬ್ಬರು ಹಿಂದೆ ಕುಂತ್ಕೊಂಡಿರ್ಬೇಕಾದ್ರೆ ಒಂದು ಸ್ವಲ್ಪ ಅವರು ಹಿಂಗೆ ಇದು ಮಾಡಬೇಕಾದ್ರೆ ಪಾಪ ಅವರೇ ಕೆಳಗೆ ಬಿದ್ದುಬಿಟ್ರು. ಒಂದು ಸ್ವಲ್ಪ ನನಗೂ ನನ್ನ ಮಕ್ಕಳಿಗೆ ಅಷ್ಟೇ ಕಾಲಿಗೆ ಒಂದು ಸ್ವಲ್ಪ ಪೆಟ್ಟಾಯಿತು. ಹಾಗಾಗಿಬಿಟ್ಟು ನಾನು ಚರ್ಚಲ್ಲೂ ನನಗೆ ಕೊಡೋಕ್ಕೆ ಆಗಿದ್ದಿಲ್ಲ. ಎಷ್ಟು ಆಯಿತು, ಇನ್ನೂ ಸ್ವಲ್ಪ ಹೊತ್ತವರೆಗೂ ಮುಗಿಸ್ಕೊಂಡೆ ಹೋಗ್ಬಿಡೋಣ ಅಂತೇಳಿ ಎಷ್ಟೊಂದು ಕಂಟ್ರೋಲ್ ಮಾಡ್ಕೊಂಡು ಕುಂತ್ಕೊಂಡಿದ್ದೆ. ಬಟ್ ನನ್ನಿಂದ ಆಗಲಿಲ್ಲ, ಕಾಲು ತುಂಬ ನೋವಾಗ್ಬಿಟ್ಟಿತ್ತು. ಹಾಗಾಗಿ ನನ್ನ ಮನೆಗೆ ಬಿಟ್ಟು ಬಂದುಬಿಡು, ನೀವು ಮುಗಿಸ್ಕೊಂಡು ಬರ್ರಿ ಅಂತೇಳ್ಬಿಟ್ಟು ನಾನು ಬಂದುಬಿಟ್ಟೆ. ಬಂದು ನಮ್ಮ ಮನೆಯವರು ಒಂದು ಸ್ವಲ್ಪ ನನಗೆ ಟ್ಯಾಬ್ಲೆಟು ಎಲ್ಲ ಕೊಟ್ಟು ಅವರು ಹೋಗ್ಬಿಟ್ಟು ಮಕ್ಕಳನ್ನ ಅಲ್ಲೇ ಬಿಟ್ಟು ಬಂದಿದ್ದರು ಚರ್ಚಲ್ಲಿ. ಅವ್ರು ಹೋಗ್ಬಿಟ್ಟು ಚರ್ಚ್ ಮುಗಿಯೋವರೆಗೂ ಇದ್ಬಿಟ್ಟು ಆಮೇಲೆ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರು. ನಾನು ಒಂದು ಸ್ವಲ್ಪ ಹೊತ್ತವರೆಗೂ ಮಲ್ಕೊಂಡಿದ್ದೆ, ಟ್ಯಾಬ್ಲೆಟ್ ಎಲ್ಲ ಹಾಕ್ಕೊಂಡು. ಒಂದು ಸ್ವಲ್ಪ ಕಾಲ್ಗಷ್ಟೇ ಪೆಟ್ಟಾಗಿತ್ತು. ಏನೇ ಮಲಗಿದ್ರು ಮಕ್ಕಳು ಬೇರೆ ಇವತ್ತು ಮನೇಲೇ ಇದ್ದಾರೆ, ಮಲ್ಕೊಂಬಿಟ್ರೆ ಹಾಗೆ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಕೆಲಸ ತುಂಬಾ ಇದ್ದಾವೆ. ಇವತ್ತು ಸಂಡೇ ಯೂನಿಫಾರ್ಮ್ ಎಲ್ಲ ಒಂದು ಸ್ವಲ್ಪ ಹಾಕಬೇಕಾಗಿತ್ತು, ಡ್ರೆಸ್ಸಿಂದು ಎಲ್ಲ ಕೆಲಸ ಇತ್ತು. ಹಾಗಾಗಿ ಮಲ್ಕೊಂಡ್ರೆ ಆಗೋಲ್ಲ ಅಂತೇಳ್ಬಿಟ್ಟು ಏನೇ ನಮಗೆ ಹುಷಾರಿಲ್ಲ ಅಂದರೂ ಕೆಲವೊಂದು ಸರಿ ಇದು ಮಾಡಬೇಕು ಅಂತೇಳಿ ಇದ್ದೇ ಇರುತ್ತೆ ಕೆಲಸಗಳು, ಅನಿವಾರ್ಯತೆ ಇದ್ದೇ ಇರುತ್ತೆ. ಹಾಗಾಗಿಬಿಟ್ಟು ಮಧ್ಯಾಹ್ನಕ್ಕೆಲ್ಲ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಾಗಿದ್ಮೇಲೆ ಸಂಜೆನೇ ಹಾಕಿದ್ದೆ ನಾನು ಬಟ್ಟೆ. ಒಂದು ಸ್ವಲ್ಪ ಹೊತ್ತವರೆಗೂ ಮಲ್ಕೊಂಡೇ ಇದ್ದೆ ನಾನು. ಅದಾಗಿದ್ಮೇಲೆ ಸಂಜೆ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿ ಬಟ್ಟೆ ಎಲ್ಲ ಹಾಕಿ ಬಂದು ಸ್ವಲ್ಪ ನಾಳೆ ಅಡುಗೆದು ಆರ್ಡ್ರ್ ಬಂದುಬಿಟ್ಟಿತ್ತು, ಅಡುಗೆ ಮಾಡಿಕೊಡೋದು. ಹಾಕಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗಿತ್ತು. ಇದು ಒಂದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅಡುಗೆ ಬೇಗ ಮಾಡ್ಕೊಂಬಿಡ್ಬೋದು ಅಂತೇಳಿ ಒಂದು ಸ್ವಲ್ಪ ನಾನು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ, ಚಕ್ಕೆ ಲವಂಗ ಹಾಕಿಬಿಟ್ಟು ಒಂದು ಸ್ವಲ್ಪ ರುಬ್ಬಿ ಇಟ್ಕೊಂಡಿರ್ತೀನಿ. ಆಮೇಲೆ ಇನ್ನೂ ಸ್ವಲ್ಪ ಬರೀ ಶುಂಠಿ ಬೆಳ್ಳುಳ್ಳಿ ಅಷ್ಟೇ ಹಾಕಿ ರುಬ್ಬಿಟ್ಕೊಂಡಿರ್ತೀನಿ. ಚಿಕನು ಮಟನು ಮಾಡಬೇಕಾದ್ರೆ ನಾನು ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿ ಇಟ್ಕೊಂಡಿರ್ತೀನಲ್ವ ರುಬ್ಬಿ, ಅದನ್ನು ಯೂಸ್ ಮಾಡ್ಕೊತೀನಿ. ಈ ಗೀ ರೈಸು ಆ ಥರದಕ್ಕೆಲ್ಲ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಹಾಗಾಗಿ ಎರಡು ಥರದ್ದು ನಾನು ರುಬ್ಬಿಟ್ಕೊಂಡಿರ್ತೀನಿ. ಅದೆಲ್ಲ ಒಂದು ಸ್ವಲ್ಪ ಸಂಜೆ ರೆಡಿ ಮಾಡಿ ರುಬ್ಬಿಟ್ಬಿಟ್ಟು ಇದು ಬೆಳಗ್ಗೆ ಮಂಡೇ ಬೆಳಗ್ಗೆ ಮಕ್ಕಳಿಗೆ ಟಿಫನ್ ಮಾಡ್ತಾ ಇರೋದು.
ಪಲಾವು ಮಾಡ್ತಾಯಿದ್ದೆ, ವೆಜಿಟೇಬಲ್ ಪಲಾವು. ವೆಜಿಟೇಬಲ್ ಜೊತೆಗೆ ಈ ಸೋಯಾಬೀನ್ ಹಾಕಿಬಿಟ್ಟು ಪಲಾವ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಳಿಗೂ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಸಿಂಪಲಾಗಿ ನಾವು ಪಲಾವ್ ಹೇಗೆ ಮಾಡ್ಕೊತೀವೋ ಸೇಮ್ ಅದೇ ರೀತಿಯಲ್ಲೇ ಇದನ್ನು ಒಂದು ಸ್ವಲ್ಪ ನಾವು ಆ್ಯಡ್ ಮಾಡ್ಕೊಬೇಕು ಅಷ್ಟೇ. ಇವಾಗ ಒಂದು ಸ್ವಲ್ಪ ಬಿಸಿನೀರು ಇಟ್ಬಿಟ್ಟು ಬಿಸಿ ನೀರು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಈ ಸೋಯಾಬೀನ್ ಎಲ್ಲ ಹಾಕ್ಕೊಂಬಿಟ್ಟು ಒಂದು 2 ನಿಮಿಷ ಸಾಕು, ತುಂಬ ಹೊತ್ತಿಟ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ. 2 ನಿಮಿಷ ಅದರೊಳಗೆ ಬಿಸಿನೀರಲ್ಲಿ ಹಾಕಿಬಿಟ್ಟು ಅದನ್ನೆಲ್ಲ ನೀರು ಚೆಲ್ಲಿ, ಅದಾಗಿದ್ಮೇಲೆ ಸ್ವಲ್ಪ ತಣ್ಣೀರು ಹಾಕಿಬಿಟ್ಟು ಆ ನೀರನ್ನು ತೆಗೆದು ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಎಲ್ಲ ಹಾಕ್ಬಿಟ್ಟು ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ತಿನ್ನೋದಕ್ಕೆ ಸಪ್ಪೆ ಸಪ್ಪೆ ಇರೋದಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನೆಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾನು ಸೇಮ್ ಪಲಾವ್ ನಾವು ಮಾಡ್ತೀವಲ್ವ, ಎಲ್ಲ ಸ್ಪೈಸಸ್ ಮಸಾಲ ಎಲ್ಲ ಹಾಕಿ ಈರುಳ್ಳಿ ಎಲ್ಲ ಫ್ರೈ ಆಗಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಅದು ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಕಟ್ ಮಾಡ್ಕೊಂಡಿರುವಂಥ ತರಕಾರಿ, ಆಮೇಲೆ ಸೋಯಾಬೀನು ಇದನ್ನೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ. ಬರೀ ಪಲಾವ್ ಮಾಡೋದಕ್ಕಿಂತ ಈ ಥರದ್ದು ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನ್ ವೆಜ್ ಏನಾದರೂ ತಿಂದಿಲ್ದವ್ರಿಗಂತೂ ಇದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಳಿಗೂ ತುಂಬ ಒಳ್ಳೆಯದು ಇದು. ಹಾಗಾಗ್ಬಿಟ್ಟು ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ನೀವು ಯಾರಾದರೂ ಮಾಡ್ತಿದ್ರೆ ಕಮೆಂಟಲ್ಲಿ ತಿಳಿಸ್ರಿ ಹೇಗಿರುತ್ತೆ ಅಂತೇಳ್ಬಿಟ್ಟು. ನೋಡಿ, ಇವಾಗ ಒಂದು ಸ್ವಲ್ಪ ನಾನು ಇದಕ್ಕೆ ಧನಿಯಾ ಪುಡಿ, ಅರಿಶಿನ ಪುಡಿ, ಆಮೇಲೆ ಒಂದು ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಂಡು ಅದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಾಗಿದ್ಮೇಲೆ 1.5 ಗ್ಲಾಸಷ್ಟು ಅಕ್ಕಿಯನ್ನು ನಾನು ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೆ. ಒಂದು 5 ನಿಮಿಷ ಅಕ್ಕಿ ನೆನೆಸಿಟ್ಬಿಟ್ಟು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನೀರೆಲ್ಲ ಹಾಕಿ 2 ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ಎಷ್ಟು ಸಖತ್ತಾಗಿ ಬಂದಿದೆ ಪಲಾವು. ಸೋಯಾಬೀನ್ ಪಲಾವ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬಾಕ್ಸಿಗಂತೂ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಸಿಂಪಲಾಗೂ ಮಾಡ್ಕೊಂಬಿಡ್ಬೋದು, ಕ್ವಿಕ್ಕಾಗಿ ಮಾಡ್ಕೊಬೋದು. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ವೆಜ್ ಬಿರಿಯಾನಿ ಥರನೇ ಆಗಿತ್ತು ಇದು ಅಂತ ಪಲಾವ್ ಅಂತಲೇ ಹೇಳೋಕ್ಕಾಗಲಿಲ್ಲ, ಅಷ್ಟೊಂದು ಸಖತ್ತಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ಸಂಜೆ ಮಕ್ಕಳು ಸ್ಕೂಲಿಂದ ಬಂದಾಗಿದ್ಮೇಲೆ ಮೊಟ್ಟೆ ಬಜ್ಜಿ ಮಾಡೋಣ ಅಂತೇಳ್ಬಿಟ್ಟು ಮೊಟ್ಟೆ ಇಟ್ಟಿದ್ದೀನಿ ಬೇಯಿಸೋಕೆ. ಇದು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇತ್ತು ನೋಡಿ. ಇವತ್ತಂತೂ ಈ ಥರ ಆಗುತ್ತೆ ಅಂತಲೇ ನಾನು ಅಂದ್ಕೊಂಡಿದ್ದಿಲ್ಲ. ಒಂದೊಂದು ಸರಿ ನಾವು ಎಷ್ಟೇ ಪರ್ಫೆಕ್ಟಾಗಿ ಅಡುಗೆ ಮಾಡ್ತಿದ್ರು ನಮಗೆ ಗೊತ್ತಿಲ್ದಂಗೆ ಕೆಲವೊಂದು ಸರಿ ಎಡವಟ್ಟಾಗಿ ಹೋಗ್ಬಿಡುತ್ತೆ. ಇವತ್ತಂತೂ ಆಗಿದ್ದಂಗೆ ನೀಟಾಗಿ ಎಲ್ಲ ಗ್ಯಾಸ್ ಎಲ್ಲ ತೊಳೆದು ಒರೆಸಿ ಗಿರ್ಸಿ ಎಲ್ಲ ಕ್ಲೀನಾಗಿ ಇಟ್ಕೊಂಡು ಈ ಥರ ಮಾಡಬೇಕಾದ್ರೆ ಎಷ್ಟು ಬೇಜಾರಾಗ್ಬಿಡುತ್ತೆ ಅಂದರೆ, ಚೆನ್ನಾಗೇ ಬರ್ತಾಯಿತ್ತು. ಏನು ಮಿಸ್ಟೇಕ್ ಆಯಿತು ಅಂತ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಬಟ್ ನಿಮಗೇನಾದರೂ ಗೊತ್ತಿತ್ತಂದರೆ ಕಮೆಂಟಲ್ಲಿ ತಿಳಿಸ್ರಿ. ಬಜ್ಜಿ ಮಾಡಿಬಿಟ್ಟು ಎಣ್ಣೆಲಿ ಹಾಕಿದ ತಕ್ಷಣ ಫುಲ್ ಪಟ ಪಟ ಅಂತೇಳ್ಬಿಟ್ಟು ಮೇಲೆ ಗೋಡೆಗೆ ಇದಕ್ಕೆಲ್ಲ ಟೈಲ್ಸಿಗೆಲ್ಲ ಸಿಡ್ದೋಗ್ಬಿಡ್ತು. ಅದು ನೋಡೋಷ್ಟ್ರೊಳಗೆ ನನಗೆ ಯಾಕಾದರೂ ಮಾಡಿದ್ನಪ್ಪ ಅನ್ನಂಗೆ ಆಗ್ಬಿಟ್ಟಿತ್ತು. ಅಷ್ಟೊಂದು ಕೆಲಸನೇ ಆಗ್ಬಿಟ್ಟಿತ್ತು ಇವತ್ತು. ಒಂದೊಂದು ಸಲ ಅಷ್ಟೇ, ನಾವೆಷ್ಟೇ ಪರ್ಫೆಕ್ಟಾಗಿ ಅಡುಗೆ ಮಾಡ್ತೀವಂದ್ರೂ ಕೆಲವೊಂದು ಸಲ ನಮಗೆ ಗೊತ್ತಿಲ್ದಂಗೆ ಮಿಸ್ಟೇಕ್ ಆಗಿಬಿಡುತ್ತೆ.
ನಾನು ತೋರಿಸ್ತೀನಿ ಯಾವ ಥರ ಆಗಿತ್ತು ಅಂತ ಹೇಳ್ಬಿಟ್ಟು. ಅದು ವೀಡಿಯೋ ನಾನು ತಗೊಂಡಿದ್ದೆ, ಫುಲ್ ವೀಡಿಯೋ. ಅದು ಎಲ್ಲಿ ಮಿಸ್ ಆಯಿತು, ಮಿಸ್ ಆಗಿಬಿಟ್ಟಿದೆ. ಬಟ್ ಒಂದು ಸ್ವಲ್ಪ ಟೈಲ್ಸ್ಗೆಲ್ಲ ಸಿಡ್ದಿರೋದು ಮಾತ್ರ ಇದೆ ನೋಡಿ. ಚೆನ್ನಾಗೇ ಎಲ್ಲ ಹಿಟ್ಟೆಲ್ಲ ಕಲಿಸ್ಕೊಂಡಿದ್ದೀನಿ. ತುಂಬ ಸರಿ ಮಾಡ್ತಾಯಿದ್ದೆ, ಬಟ್ ಚೆನ್ನಾಗಿ ಬರ್ತಾಯಿತ್ತು. ಈ ಸಲ ಅದು ನಾನು ಏನು ಮಿಸ್ಟೇಕ್ ಮಾಡಿದೆ ಅಂತ ಗೊತ್ತಿಲ್ಲ. ಒಂದು 7 ಮೊಟ್ಟೆಯನ್ನು ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಮೊಟ್ಟೆ ಎಲ್ಲ ಬೇಯಿಸ್ಕೊಂಡಿದ್ನಲ್ವ, ಅದ್ರ ಮೇಲೆ ಇರುವ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇವಾಗ ನೀಟಾಗಿ ಒಂದು ಸ್ವಲ್ಪ ಹಾರಾಗಿದ್ಮೇಲೆ, ಮೊಟ್ಟೆ ತಣ್ಣಗಾಗಿದ್ಮೇಲೆ ಇವಾಗ ಎರಡು ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಮೊಟ್ಟೆನ ಎರಡು ಭಾಗ ಕಟ್ ಮಾಡಿಕೊಂಡು ಇವಾಗ ಒಂದು ಬೌಲಿಗೆ ನಾನು ಒಂದು ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಖಾರ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಒಂದು ಚೂರೇ ಚೂರು ಚಿಟಿಕೆಯಷ್ಟು ಅಡುಗೆ ಸೋಡಾ ಪುಡಿ ಹಾಕ್ಕೊಬೇಕು. ಹಾಕ್ಕೊಂಡು ಒಂದು ಸ್ವಲ್ಪ ನೀಟಾಗಿ ಕಲಿಸ್ಕೊಬೇಕು. ತೀರಾ ತೆಳ್ಳಗಿಲ್ದಂಗೆ, ತೀರಾ ದಪ್ಪ ಇಲ್ದಂಗೆ ಹಿಟ್ಟು ಮೀಡಿಯಮಾಗೆ ಕಲಿಸ್ಕೊಂಡು ಕಟ್ ಮಾಡ್ಕೊಂಡಿದ್ವಲ್ವ ಮೊಟ್ಟೆ, ಆದರೂ ಚೆನ್ನಾಗಿ ಹಿಟ್ಟೊಳಗೆ ಡಿಪ್ ಮಾಡಿಬಿಟ್ಟು ಹಾಕಬೇಕು. ಹಾಕಬೇಕಾದ್ರೆಲ್ಲ ತುಂಬಾ ಚೆನ್ನಾಗಿತ್ತು. ಅದಾಗಿದ್ಮೇಲೆ ಏನಾಯಿತೋ ಏನೋ ಗೊತ್ತಿಲ್ಲ, ಫುಲ್ ಪಟ್ ಪಟ್ ಅಂತೇಳ್ಬಿಟ್ಟು ಎಲ್ಲ ಇಲ್ಲಿರುವಂಥ ಎಣ್ಣೆಲಿ ಹಾಕಿರುವಂಥ ಮೊಟ್ಟೆ ಬಜ್ಜಿ ಎಲ್ಲ ಚೆನ್ನಾಗಿ ತಕ ತಕ ಅಂತೇಳಿ ಡ್ಯಾನ್ಸ್ ಆಡೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಕೆಲವೊಂದು ಸಲ ನಾವು ಎಷ್ಟೇ ಪರ್ಫೆಕ್ಟಾಗಿ ಮಾಡಿದ್ರು ಕೆಲವೊಂದು ಸರಿ ಮಿಸ್ಟೇಕ್ ಆಗಿಬಿಡುತ್ತೆ. ಅಂದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಬಟ್ ಟೈಲ್ಸ್ಗೆಲ್ಲ ಎಣ್ಣೆ ಸಿಡ್ದೋಗ್ಬಿಟ್ಟಿತ್ತು, ಅದೇ ಬೇಜಾರು. ಬಟ್ ಟೇಸ್ಟ್ ಚೆನ್ನಾಗಿತ್ತು. ಯಾಕೆ ಈ ಥರ ಆಯಿತು ಅಂತೇಳಿ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. Thanks for watching video.